ಮೇಡಮ್, ಇವತ್ತಿನ ದಿನಗಳಲ್ಲಿ ಲಿವಿಂಗ್ ರಿಲೇಶನ್ಶಿಪ್ ಅನ್ನೋದು ಜಾಸ್ತಿ ಆಗ್ತಾ ಇದೆ. ಅದು ಕೇಸ್ ಏನಾಗ್ತಾ ಇದೆ, ಜೊತೆಲಿದ್ದಾಗ ಚೆನ್ನಾಗಿರ್ತಾರೆ, ಅದ ಜಗಳ ಬಂದಾದ್ಮೇಲೆ ಮೀಡಿಯಾಗೆ ಹೋಗ್ತಾರೆ, ಪೊಲೀಸ್ ಸ್ಟೇಷನ್ಗೆ ಹೋಗ್ತಾರೆ, ಈ ತರ ಕಂಪ್ಲೇಂಟ್ ಆಗುತ್ತೆ. ಅದ್ರ ಬಗ್ಗೆ ನೀವೇನ್ ಹೇಳ್ತೀರಾ ಮೇಡಮ್?
ಲಿವಿಂಗ್ ರಿಲೇಶನ್ಶಿಪ್ ಅಲ್ಲಿ ಇರುವಂತ ಪ್ರತಿ ಮಕ್ಳಿಗೂ ನಾನು ಹೇಳೋದಿಷ್ಟೇ, ಲಿವಿಂಗ್ ರಿಲೇಶನ್ಶಿಪ್ ಅಲ್ಲಿ ಇವತ್ತು ಬಹಳಷ್ಟು ಜನ ನನಗ್ ಗೊತ್ತಿರೋರೇ ಎಷ್ಟೋ ಜನ ಮಕ್ಕಳು, ನಾನ್ ಮದ್ವೆ ಆಗುದಿಲ್ಲ ಮೇಡಮ್, ಯಾಕಾಗ್ಬೇಕು, ನಾನು ಲಿವಿಂಗ್ ರಿಲೇಶನ್ಶಿಪ್ ಅಲ್ಲಿ ಇರ್ತೀನಿ.
ಹ್ಮ್
ಯಾಕಂದ್ರೆ ಮದುವೆ ಅಂತ ಬಂದ್ರೆ ಬರೀ ನೀನ್ ಹುಡುಗನಷ್ಟೇ ಮದುವೆ ಆಗೋದಿಲ್ಲ, ಆ ಇಡೀ ಸಂಸಾರವನ್ನ ನೀನ್ ಮದ್ವೆ ಆಗೋದು, ಗೊತ್ತಾಯ್ತಾ? ಅಂದ್ರೆ ಅತ್ತೆ ಮಾವ ಎಲ್ಲ ಇಡೀ ಸಂಸಾರವನ್ನ ಮದ್ವೆ ಮಾಡ್ಕೋಬೇಕು ನೀನು ಮದ್ವೆ ಅಂದ್ರೆ.
ಹ್ಮ್
ಸೊ ಯಾಕೆ ಅವರೆಲ್ಲ ಬರ್ಡನ್ಸ್ ಯಾಕೆ ನನ್ಗೆ ಬೇಡವೇ ಬೇಡ, ನಾವು ಲಿವಿಂಗ್ ರಿಲೇಶನ್ಶಿಪ್ ಅಲ್ಲಿ ನಮ್ಗೆ ಇಷ್ಟ. ಬಟ್ ಆ ಇರೋರಿಗೆ ನಾನು ಹೇಳೋದೇನಂತಂದ್ರೆ, ನೀವು ಫಸ್ಟೇ ಅಗ್ರಿಮೆಂಟ್ ಮಾಡ್ಕೊಳ್ಳಿ. ಲಿವಿಂಗ್ ರಿಲೇಶನ್ಶಿಪ್ ಹೋಗಕ್ ಮುಂಚೆ ನೀವು ಅಗ್ರಿಮೆಂಟ್ ಮಾಡ್ಕೊಳ್ಳಿ. ಅಗ್ರಿಮೆಂಟ್ ಕಾನೂನಿನ ಪ್ರಕಾರ ಅಗ್ರಿಮೆಂಟ್ ಮಾಡ್ಕೊಳ್ಳಿ. ಯಾಕಂದ್ರೆ 18 ವರ್ಷ ನಂತರ ಅವರ ಹಕ್ಕು, ಅದನ್ನ ಯಾರು ಕೇಳಲಿಕ್ಕೆ ಸಾಧ್ಯ ಇಲ್ಲ.
ಹ್ಮ್
ಎಲ್ಲ ಬೇಕಾದ್ರೂ ಅವ್ರ ಒಟ್ಟಿಗೆ ಇರ್ಬೋದು. ಆದ್ರೆ ನೀವು ಲಿವಿಂಗ್ ರಿಲೇಶನ್ಶಿಪ್ ಅಲ್ಲಿ ಇದ್ದಾಗ ಅದ್ರದ್ದು ಎಫೆಕ್ಟ್ಸ್ ಏನೇನಾಗತ್ತೆ, ನೀವಿಬ್ರು ಒಟ್ಟಿಗೆ, ಈಗ ಬೆಂಗಳೂರು ಸಿಟಿ ಅಂತ ಜಾಗದಲ್ಲಿ ಲಿವಿಂಗ್ ರಿಲೇಶನ್ಶಿಪ್ಸ್ ತುಂಬಾ ಇದಾವೆ. ಕೆಲ್ಸಕ್ಕೆ ಅಂತ ಬರ್ತಾರೆ, ಹುಡುಗ ಹುಡುಗಿ ಫ್ರೆಂಡ್ಸ್ ಆಗ್ತಾರೆ, ಇಬ್ರು ಒಂದೇ ಫ್ಲಾಟ್ ತಗೊಂಡಿರೋಣ, ದುಡ್ಡು ಉಳಿಯತ್ತೆ, ಆಮೇಲೆ ನನ್ಗೂ ನಿನ್ಗೆ ಕಂಪ್ಯಾಟಿಬಲ್ ಇದೆ, ನಾವಿಬ್ರು ಇರೋಣ ಅಂತ ಹೇಳ್ತಾರೆ.
ಹೌದು. ಹ್ಮ್ ಹ್ಮ್
ನಾನು ಹೇಳೋದು, ಯಾವುದೇ ನೀವು ಲಿವಿಂಗ್ ರಿಲೇಶನ್ಶಿಪ್ ಹೋಗ್ಬೇಕಾದ್ರೆ ನೀವೊಂದು ಅಗ್ರಿಮೆಂಟ್ ಮಾಡ್ಕೋಬೇಕು ಕಾನೂನಿನ ಪ್ರಕಾರ. ಯಾಕೆ ಅಂತಂದ್ರೆ ನೀವು ಲಿವಿಂಗ್ ರಿಲೇಶನ್ಶಿಪ್ ಹೋದ್ಮೇಲೆ ನಿಮ್ಮ ಸೆಕ್ಷುವಲ್ ಇದಿರುತ್ತೆ, ನಂತರ ನೀ ಏನಾದ್ರೂ ಬಸ್ರಿ ಆದ್ರೆ ಮದ್ವೆ ಆಗಕ್ ರೆಡಿ ಇದಾನ ಅವನು, ಅಥವಾ ನನ್ ರೇಪ್ ಮಾಡ್ಬಿಟ್ಟ ಅಂತ ಹೆಣ್ಣು ಮಗಳೇ ಹೋಗಿ ಕಂಪ್ಲೇಂಟ್ ಕೊಡ್ಬೋದು, ಅಥವಾ ಅವನಿಗೆ ಇವಳು ಕಿರುಕುಳ ನಾವ್ ಯಾವಾಗ್ಲೂ ಹೆಣ್ಣು ಮಗಳ ಪರವಾಗಿ ಹೇಳ್ತಿರ್ತೀವಿ, ಅಥವಾ ಒಟ್ಟಿಗೆ ಇರ್ತೀವಿ, ಅವನು ಎಲ್ಲ ಮಾಡಿರ್ತಾನೆ, ನೀನ್ ಬಸ್ರಿ ಆಗಿರ್ತೀಯ, ಮದ್ವೆ ಮಾಡ್ಕೊಳಕ್ ರೆಡಿ ಇಲ್ಲ ಅವನು.
ಕರೆಕ್ಟ್.
ಸೊ ಇಂಥ ಅವಾಗ ನೀನ್ ಅಗ್ರಿಮೆಂಟ್ ಬರ್ಕೊಟ್ರೆ ಅವನು ಹೇಳ್ತಾನೆ ಅವಳು ನಾನ್ ರೇಪ್ ಮಾಡಿಲ್ಲ, ಬಟ್ ಆದ್ರೆ ಚೀಟಿಂಗ್ ಕೇಸಲ್ಲಿ ಇವಳು ಹಾಕ್ಸ್ಬೋದು ಅವನ ಒಳಗೆ. ಇವಳು ಸೇಫ್ ಆಗಿರ್ತಾಳೆ, ಹುಡುಗನೂ ಸೇಫ್ ಆಗಿರ್ತಾನೆ. ಅದರಲ್ಲಿ ಎಲ್ಲವನ್ನು ಬರ್ಸಿರ್ತಾರೆ ಕಾನೂನು ಪ್ರಕಾರ. ನಾವು ದೈಹಿಕವಾಗಿಯೂ ಸಹ ಆದಾಗ್ಲೂ ಅದು ಏನೇ ಆದ್ರೂ ನಾನು ಹೊಣೆ ಅಲ್ಲ, ಈ ತರ ಎಲ್ಲ ಅಗ್ರಿಮೆಂಟ್ ಮಾಡ್ಕೊಂಡಿರ್ತಾರೆ.
ಹ್ಮ್
ಲಿವಿಂಗ್ ರಿಲೇಶನ್ಶಿಪ್ಗೆ ಹೋಗುವಂತ ಎಲ್ಲಾ ಮಕ್ಕಳು ಅಗ್ರಿಮೆಂಟ್ ಮಾಡ್ಕೊಳ್ಳಿ. ಹುಡುಗನೂ ಸೇಫ್ ಆಗಿರ್ತಾನೆ, ಹುಡುಗಿನೂ ಸೇಫ್ ಆಗಿರ್ತಾಳೆ. ಯಾಕೆಂದ್ರೆ ಲಿವಿಂಗ್ ರಿಲೇಷನ್ ಎಫೆಕ್ಟ್ಸು ನಾನು ಆಯೋಗದಲ್ಲಿ ನೋಡಿದೀನಿ. ನಾವಿಬ್ರು ಒಟ್ಟಿಗೆ ಇದ್ವಿ ಮೇಡಮ್, ಮದುವೆ ಮಾಡ್ಕೊಳ್ತೀನಿ ಅಂತ ಒಪ್ಕೊಂಡ, ಇಬ್ರು ದೇಹ ಸಹ ಎಕ್ಸ್ಚೇಂಜ್ ಮಾಡ್ಕೊಂಡ್ವಿ, ಎಲ್ಲವನ್ನ ಮಾಡ್ಕೊಂಡ್ವಿ.
ಹ್ಮ್
ಈಗ ನಾನು ಮದುವೆ ಮಾಡ್ಕೊ ಅಂತ ಹೇಳಿದ್ರೆ ಅವ್ರ ಅಪ್ಪ ಅಮ್ಮಂಗೆ ಹೇಳಕ್ ರೆಡಿ ಇಲ್ಲ. ಬಲವಂತಕ್ಕೆ ಹೆಂಗೋ ಕರ್ಕೊಂಡೋಗೋಳು ರಿಜಿಸ್ಟರ್ ಮ್ಯಾರೇಜ್ ಮಾಡ್ಕೊಂಡಿರ್ತಾಳೆ, ಅವನು ಗೊತ್ತಿಲ್ದಂಗೆನೆ ದೇಶ ಬಿಟ್ಟು ಹೊರಟೋಗಿರ್ತಾನೆ. But at the end of the day ಹೆಣ್ಣು ಮಗಳು ತುಂಬಾ ಸಫರ್ ಆಗ್ತಾಳೆ.
ಹ್ಮ್
ಯಾಕಂದ್ರೆ ಅಕಸ್ಮಾತ್ ಅವಳು ಪ್ರೆಗ್ನೆಂಟ್ ಆಗ್ಬಿಟ್ಟಿದ್ರೆ ಇದೆಲ್ಲ ಬಹಳ ತೊಂದರೆ ಆಗುತ್ತೆ. ಸೊ ಲಿವಿಂಗ್ ರಿಲೇಶನ್ಶಿಪ್ ಇರೋದಕ್ಕೆ ನಾನು ಬೇಡ ಅಂತ ಹೇಳೋದಿಲ್ಲ, ಯಾಕಂದ್ರೆ ಅದು ಕಾನೂನು ಪ್ರಕಾರನೇ ಸಂವಿಧಾನಾತ್ಮಕವಾಗಿ ಅವ್ರಿಗೆ ಅಧಿಕಾರ ಕೊಟ್ಟಿದೆ. ನೀವು ಯಾರ ಜೊತೆ ಬೇಕಾದ್ರೂ ಇರ್ಬೋದು, ಯಾರಿಗೂ ಕೇಳೋ ಪ್ರಶ್ನೆ ಇಲ್ಲ.
ಹ್ಮ್
ಆದ್ರೆ ನಿಮ್ಮ ಸೇಫ್ಟಿ ಬಗ್ಗೆ ನೀವು ಯೋಚನೆ ಮಾಡಬೇಕು. ಸೊ ಲಿವಿಂಗ್ ರಿಲೇಶನ್ಶಿಪ್ ಹೋಗಕ್ ಮುಂಚೆ ನೀವು ಕಾನೂನಿನ ಮುಖಾಂತರ ಇಬ್ರು, ನೀನು ಚೆನ್ನಾಗಿರು, ಆ ಹುಡ್ಗನೂ ಚೆನ್ನಾಗಿರ್ತಾನೆ, ಇಬ್ರು ಅಗ್ರಿಮೆಂಟ್ ಮಾಡ್ಕೊಂಡು ಇಬ್ರು ಬದುಕೊಳ್ರಿ. ಬೇಡ ಅಂದ ದಿನ ಹೊರಗ್ ಬನ್ನಿ, ಇಲ್ದಿದ್ರೆ ಲಿವಿಂಗ್ ರಿಲೇಶನ್ಶಿಪ್ ಸೇಫ್ ಆಗಿರಿ. That is very important. Living relationship ಅಲ್ಲಿ ಒಂದ್ ಹುಡುಗ ಹುಡುಗಿ ಜೊತೆಯಲ್ಲಿ ಇದ್ದಾಗ ಕಂಪ್ಯಾಟಿಬಿಲಿಟಿ ಗೊತ್ತಾಗುತ್ತೆ, ಅಡ್ಜಸ್ಟ್ಮೆಂಟ್ ಆಗ್ತಾನ, ನನ್ನ ಒಂದು ವ್ಯೂಸು ಅವನದು ಒಂದು ವ್ಯೂಸು ಸರಿಯಾಗಿದೆಯಾ.
ಅಲ್ಲ, ಈ ಮ್ಯಾರೇಜ್ ಅನ್ನೋ ಕಮಿಟ್ಮೆಂಟ್ ಬೇಡ ಅಂತಾನೆ ಎಷ್ಟೊಂದ್ ಜನ ಲಿವಿಂಗ್ ನ ಚೂಸ್ ಮಾಡ್ಕೊಳ್ತಾರೆ.
ಅದೇ ನಾನು ಹೇಳ್ತಾ ಇದೀನಲ್ಲ, ಲಿವಿಂಗ್ ರಿಲೇಶನ್ಶಿಪ್ ಏನು ತೊಂದರೆ ಆಗದಿದ್ರೆ ಪರವಾಗಿಲ್ಲ, ತೊಂದರೆ ಆದಾಗ
ತೊಂದ್ರೆ ಆದ್ರೆ ಮೀಡಿಯಾ, ಪೊಲೀಸ್ ಸ್ಟೇಷನ್, ಮಹಿಳಾ ಆಯೋಗ.
ಅದ್ರ ಬದಲು ಮೇಕನ್ ಕಾನೂನು ಪ್ರಕಾರ ಅಗ್ರಿಮೆಂಟ್ ಮಾಡ್ಕೊಂಡು ಲಿವಿಂಗ್ ರಿಲೇಶನ್ಶಿಪ್ ಹೋಗಿ ಅಷ್ಟೇ.
ಎಸ್.
ಅವಾಗ ಹೆಣ್ಮಗಳೂ ಸೇಫು, ಗಂಡ್ಸ್ ಮಗನೂ ಸೇಫ್.
ಹ್ಮ್.